ಕೃಷಿ ಎಂದರೆ ಈಗಿನ ದಿನಮಾನಗಳಲ್ಲಿ ಮೂಗು ಮುರಿಯುವ ಯುವಕರು ಹೆಚ್ಚು ಸಮರ್ಪಕವಾಗಿ ಮಳೆ ಬಾರದೆ ಬಿತ್ತನೆ ಮಾಡಿದ ಬೆಳೆ ಹಾನಿಗೀಡಾಗಿವೆ ಸಾಲಬಾಧೆಯಿಂದ ಅನೇಕ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಆದರೆ ಈ ಯುವ ರೈತ ಮಾತ್ರ ಒಂದು ಎಕರೆಯಲ್ಲಿ ಹಸಿ ಮೆಣಸಿನಕಾಯಿ ಬೆಳೆ ಬೆಳೆದು ಎರಡು ತಿಂಗಳಲ್ಲಿ ನಾಲ್ಕು ಲಕ್ಷ ರೂಪಾಯಿ ಗಳಿಸಿ ಆರ್ಥಿಕವಾಗಿ ಪ್ರಗತಿ ಸಾಧಿಸಿದ್ದಾರೆ ಇಂತಹ ಬರಗಾಲದಲ್ಲಿ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿಕೊಂಡು ತಮ್ಮ ಸ್ವಂತ ಜಮೀನಿನಲ್ಲಿ ಅಲ್ಪ ಸ್ವಲ್ಪ ಕಬ್ಬು ಬೆಳೆದು ಜೀವನವನ್ನು ಸಾಗಿಸುತ್ತಾ ಬಂದಿತ್ತು ಆದರೆ ಒಂದು ದಿನ ಗೆಳೆಯರ ಮಾತು ಕೇಳಿ ಹಸಿಮೆಣಸಿನ ಸಸಿ ನಾಟಿ ಮಾಡಿ ಅದಕ್ಕೆ ಸಮರ್ಪಕವಾಗಿ ನೀರಿಲ್ಲದಿದ್ದರೂ ಹನಿ ನೀರಾವರಿ ಮೂಲಕ ಸಸಿಗಳನ್ನು ಬೆಳೆಸಿ ಕೇವಲ ಎರಡು ತಿಂಗಳಲ್ಲಿ ನಾಲ್ಕು ಲಕ್ಷ ಆದಾಯ ಗಳಿಸಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ ಅಷ್ಟಕ್ಕೂ ಈ ರೈತ ಯಾರು ಅಂತೀರಾ ಹಾಗಿದ್ರೆ ಈ ವರದಿಯನ್ನು ನೋಡಿ ಈತ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಂಕನವಾಡಿ ಗ್ರಾಮದ ರೈತ ಕರೆಪ್ಪ ಚಿಪ್ಪಲಕಟ್ಟಿ ಈತ ಮೂಲತಃ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿ ಜೀವನ ಸಾಗಿಸುತ್ತಿದ್ದ ಇಂತಹ ಭೀಕರ ಬರಗಾಲದಲ್ಲಿ ತಮ್ಮ ಜಮೀನಿನಲ್ಲಿರುವ ಬೋರ್ನಿಂದ ಬರುತ್ತಿರುವ ಅಲ್ಪ ಸ್ವಲ್ಪ ನೀರಿನಿಂದ ಒಂದು ಎಕರೆ ಮೆಣಸಿನ ಬೆಳೆ ಮಾಡಿ ಈ ಭಾಗದಲ್ಲಿ ಮಾದರಿಯಾಗಿದ್ದಾರೆ ಇಂತಹ ಸಂದರ್ಭದಲ್ಲಿ ನಮಗೆ ರಾಯಭಾಗ ಕೃಷಿ ಸಲಹೆಗಾರ ಹಾಲಪ್ಪ ಪಿಡಾಯಿ ಅವರ ಸಹಕಾರ ತುಂಬ ಇದೆ ಎಂದು ರೈತ ಕರೆಪ್ಪ ಚಿಪ್ಪಲಕಟ್ಟಿ ಹೇಳಿದರು ಹಂಗೆ ನನ್ನ ಫ್ರೆಂಡ್ಸ್ ಹಚ್ಚಿವ್ರಿ ಸರ್ ಇಲ್ಲಿ ನಂದು ರೀ ನಾವು ಮಾಡಿ ನೋಡ್ಬೇಕಂತೇಳಿ ನಾವು ಟ್ರೈ ಮಾಡಿದ್ವಿ ರೀ ನಾವು ಇನ್ಕತ ಏನು ರೀ ರೈತಕ್ಕೆ ಒಳಗಂದ್ರೆ ಕಬ್ಬಸ್ತಿದ್ವಿ ರೀ ಡ್ರೈವರ್ನವ್ರಿ ಇದೊಂದ್ಸಲ ಮಾಯ ಹೇಳಿ ನಾವು ಮಾಡಿದ್ರಿ ಇಳುವರಿ ಚಲೋ ಬರೈತ್ರಿ ಈಗೊಂದು ಮೂರು ಹಿಡ್ಕೊಂಡು ನಾಲ್ಕು ಲಕ್ಷ ತಕ ಅಮೌಂಟ್ ಆಗೈತ್ರಿ ಎಷ್ಟು ಆತ್ರಿ ಇದು ಜನವರಿ ಇಪ್ಪತ್ತಾರೀಕು ಲವಣಿ ಮಾಡಿದ್ವಿ ರೀ ಅಂದ್ರೆ ಈಗೊಂದು ಎರಡು ತಿಂಗ್ಳು ಹಾಂ ಎರಡು ಎರಡುವರೆ ತಿಂಗ್ಳು ಆಯ್ತು ಅಲ್ಲ ಜನವರಿ ನೀವು ಡ್ರೈವಿಂಗ್ ಮಾಡ್ಕೊತವ್ರ ಈ ಬೆಳಿಗ್ಗೆ ನಿಮ್ಗೆ ಹೆಂಗ್ ನಾಲೆಜ್ ಇತ್ತ ಓನರ್ ಮಾಡಿದ್ರಿ ಮಾಡ್ಬೇಕು ಮಾಡಿದ್ವಿ ಇದಕ್ಕೆಲ್ಲ ಹೆಂಗ್ ಔಷಧ ಸಿಂಪಟಣೆ ಮೇಲ್ ಹಂಗೇನು ಎಲ್ಲ ರೆಗ್ಯುಲರ್ ಇದ್ದಂಗ್ರಿ ಹೌದಾ ಈಗ ನೀವು ಇದಕ್ಕೇನು ಯಾವ ರೀತಿ ಔಷಧ ಸಿಂಪಟಣೆ ಮಾಡ್ತೀವಿ ಇದಕ್ಕೆ ಕಬಡ್ಡಿ ವೈರಸ್ ಬರ್ತಾವಂತಾರೆ ಆಮೇಲೆ ಮುಟ್ರ ಹಾಕ್ತಾವಂತಾರೆ ಹೂ ಉದುರ್ತಾವಂತಾರೆ ಅಂತ ಕೆಲ ಏನ್ ಮಾಡತ್ತಾರ ನೀವು ಕೆಲಸ ಅದಕ್ಕೆಲ್ಲ ಹೋಗಿ ಅವರು ಪ್ಲಾಟ್ ವಿಜಿಟ್ ಬರ್ತಾರೆ ರೀ ಸರ್ ಯಾರೀ ನಮ್ಮ ರಾಯಬಾಗ್ ತಾಲೂಕದಾಗ ಅಂಗಡಿ ಐತ್ರಿ ಅವ್ರದ ಕಡಕಮಯವ್ರಿ ಬೀರೇಶ್ವರ ಅವ್ರು ಬಂದು ಪ್ಲಾಟ್ ವಿಜಿಟ್ ಮಾಡಿ ಅವ್ರು ಹೇಳಿದಂಗೆ ನಾವು ಇಲ್ಲಿ ಮೇಂಟೆನೆನ್ಸ್ ಮಾಡ್ತೀವಿ ಅವ್ರು ಬಂದೆಲ್ಲ ಎಲ್ಲ ಹೇಳ್ತಾರೆ ನಿಮ್ಗೆ ಹಾ ಹೆಂಗೆ ಮಾಡ್ಬೇಕಂತ ಎಲ್ಲ ಮಾಹಿತಿ ಕೊಡ್ತಾರೆ ಮಾಹಿತಿ ಕೊಡ್ತಾರೆ ಸರ್ ಅವ್ರು ಹೇಳಿದಂಗೆ ನಾವು ಇಲ್ಲಿ ಹ್ಞೂ ಸ್ವಲ್ಪ ಹಿಡಿಯೋದು ಆಯ್ತ್ರಿ ಹ್ಮ್ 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 ಚಲೋ ಸರ್ ಸರ್ವಿಸ್ ಹ್ಮ್ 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 ಈಗ ನಿಮ್ ಪ್ಲಾಟ್ ಎಷ್ಟೆಲ್ಲ ಚೆನ್ನಾಗಿರೋಕ್ರೆ ಯಾರ ಅವ್ರ ಹ್ಮ್ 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 ನಿಮ್ಮ ನಿಮ್ಗೆ ಕೆಲವೊಂದು ತೋಟಪಟ್ಟಿಗಳಿಗೆ ನೀವು ಹೋಗಿ ಭೇಟಿ ಕೊಡ್ತೀರಿ ರೈತರಿಗೆ ಮಾರ್ಗದರ್ಶನ ಕೊಡ್ತೀರಿ ಅಲ್ಲಿ ಹೋದಲ್ಲ ನೀವು ರೈತರ ಕಡೆಯಿಂದ ನಿಮ್ಗೆ ಗಾಡಿ ಚಾರ್ಜ್ ತೆಗೆಸ್ಕೊತೀರಿ ಈಗ ಗಾಡಿ ಅದು ಏನು ಇಸ್ಕೊಳ್ಳಂಗಿಲ್ಲ ರೀ ಸರ್ ನಾವು ಸೇವೆ ಸೇವಾಕ ನಮಗೆ ತೀರಿ ಅಂತೇಳಿ ನಾವು ಸೇವಾ ರೀತಿ ಮಾಡ್ತೀವಿ ಸರ್ ನಮ್ಮದೇನಾಯ್ತು ಸರ್ ಈಗ ನಮಗೇನು ಇವು ಇದು ಒಂದು ಔಷಧಿಗಳು ಚಲೋ ಕೊಡೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ನಮ್ಮದು ರೈತರ ರೈತರಿಗೆ ಚಲೋ ಒಂದು ಬೆಳವಣಿಗೆ ಮಾಡ್ಕೊಡ್ತಾರು ಸುಧಾರಣೆ ಅಂತೇಳಿ ನಮ್ದು ಹೆಸರು ಬ್ರ್ಯಾಂಡ್ ಆಗಿಲತ್ತೆ ನಾವು ಅಷ್ಟು ಕಷ್ಟಪಡ್ತೀವಿ ಸರ್ ರೈತರಿಗೂ ಚಲೋ ಅದರ ತೊಗೋ ತಗೊಲಂತ ಅವ್ರ ಕಡೆಯಿಂದ ನಾವು ಸ್ವಲ್ಪ ಸಲಹೆ ಸೂಚನೆ ಇರ್ತೀವಿ ಸರ್ ಈಗ ಯಾವ ಯಾವ ಬೆಳಿಗ್ಗೆ ಔಷಧ ಕೊಡ್ತೀವಿ ರೀ ಸರ್ ನಾವು ಆಲ್ಮೋಸ್ಟ್ ಆಲ್ರೀ ದ್ರಾಕ್ಷಿ ರೀ ಆಮೇಲೆ ದಾಳಂಬರಿ ಈಗ ನಮ್ಮ ಕಡೆ ಭಾಗದ ಬೆಳೆಯಂಗಿಲ್ಲ ಆ ಅಷ್ಟು ಬೆಳೆ ಬಿಟ್ಟರೆ ಉಳ್ಕಾದ ಬೆಳೆಗಳಿಗೆಲ್ಲ ನಾವು ಕೃಷಿ ಸೂಚನೆ ಕೊಡುತ್ತೇವೆ ಸರ್ ಕಬ್ಬು ಆಗಿರ್ಬೋದು ಡಬ್ಬ ಮೆಣಸಿಕಾಯಿರಿ ಊದ ರೀ ಆಮೇಲೆ ಅರ್ಶಿನ ಬೆಳಿಗ್ಗೆ ರೀ ಈ ಟೈಪೆಲ್ಲ ನಾವು ಹೊಸ ರೈತರ ಬೆಳೆ ಸುಧಾರಿಸೋ ಮಾಡಿ ರೈತರ ಬೆಳೆ ಸುಧಾರಿಸ್ ಇಳುವರೆಗೂ ಹೆಚ್ಚು ಬರ್ತಂದ್ರೆ ಒಂದೊಂದು ಸಲ ಸರಿ ನಾವು ಔಷಧ ಕೊಟ್ಟಿದ್ರೆ ಅರ್ಶಿನ ಔಷಧ ಕೊಟ್ಟರೆ ಅಂಟಂಬ್ರೋಳಿಗೆ ಫಾಲ್ ಅರ್ಧ ಎಕರೆದಾಗ ಇಪ್ಪತ್ತು ಗುಂಟೆದಾಗ ಇಪ್ಪತ್ತೆರಡು ಗಂಟೆಲ್ಲ ಅರ್ಸಿ ಬೀಳೋಣ ಸರ್ ಫಲ್ಲಿ ಹೊಲ ಮಾಫ್ ಮಾಡಿರ್ತಾರೆ ಅತ್ತೆ ಹೊಲ ಆಯ್ತು ಈ ಟೈಪ್ ನಮ್ಮ ನಮ್ಮೆಲ್ಲ ಸಾಧನೆ ಆಗೋದು ಅಂದ್ಕೊಂಡು ಅವ್ರು ಸರ್ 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 ನಿಮ್ಮ ಹೆಸರು ರೀ ನನ್ನ ಹೆಸರು ಸರ ಹಾಲಪ್ಪ ಅಂತ ಹೇಳಿ ನಮ್ಮ ಅವ್ರ ಹೆಸರು ನಿಂಗಪ್ಪ ನಮ್ಮದು ಊರು ದೇವಪುರ ಇಟ್ಟಿರಿ ನಮ್ಮದು ರಾಯಭಾಗದಾಗ ಒಂದು ಹೇಮಾ ಕೃಷಿ ಸೇವಾ ಕೇಂದ್ರ ಅಂತೇಳಿ ಒಂದು ಅಂಗಡಿ ಐತೆ ರೀ ಸರ್ ಆಮೇಲೆ ಅದರ ಟೈಪನೇ ಇಲ್ಲ ರೀ ಈ ಕಡೆ ಭಾಗದಾಗ ನೀರಾವರಿ ಸ್ವಲ್ಪ ಜಾಸ್ತಿ ವರ್ಷ ದುಷ್ಕರ್ಬಿಡ ನಮಗೆ ಈ ಕಡೆ ಭಾಗದ ರೈತರಿಗೆ ಸ್ವಲ್ಪ ಹೆಲ್ಪ್ ಅಂತ ಹೇಳಿದ್ರೆ ನಾವು ಇಲ್ಲಿ ಒಂದು ಕಟಕ ಬಾಗಿ ಒಳಗೆ ಒಂದು ಬೀರಾಪನ ಗುಡಿ ಇದ್ರಿಗೆ ಬೇರೇಶ್ವರ ಅಗಲಿ ಕಿಲ್ಲಿಕ್ಕೆ ಅಂತೇಳಿ ಒಂದು ಶಾಪ್ ಓಪನ್ ಮಾಡಿವಿ ಸರ್ ಎಲ್ಲ ಕಡೆಯಿಂದ ರೈತರು ಬಂದು ನಾವು ಸಹಕಾರ ಮಾಡ್ಲತ್ತೆ ನಮ್ಮ ಆಶ್ರಯ ಅವರೂ ಸ್ವಲ್ಪ ನಮ್ಮ ಸದುಪಯೋಗ ಒಂದು ಅನುಕೂಲ ಆಗ್ಲತ್ತೆ ನಾವು ಮಾಡತ್ತೆ ಸರ್